ನಮಸ್ತೆ ವೀಕ್ಷಕರೇ, Big boss ಮನೆಯಲ್ಲಿ ಹಳೆಯ ಸ್ಪರ್ಧಿಗಳು ಬಂದಿದ್ದಾರೆ. ಇದು ಹೊಸದೇನೂ ಅಲ್ಲ, ಈ ಹಿಂದಿನ ಸೀಸನ್ಗಳಲ್ಲೂ ಈ ಒಂದು ಕಾನ್ಸೆಪ್ಟ್ ಇತ್ತು. ಹಾಗೆ ಇದೀಗ ಕಳೆದ ಸೀಸನ್ 10ರ ಸ್ಪರ್ಧಿಗಳು ದೊಡ್ಮನೆಯಲ್ಲಿ ಕಾಲಿಟ್ಟಿದ್ದಾರೆ. ಆ ಲೆಕ್ಕದಲ್ಲಿ ಸಂತು ಪಂತು ಬಂದಿದ್ದಾರೆ. ತನಿಷಾ ಕುಪ್ಪಂಡ ಆಗಮಿಸಿದ್ದಾರೆ. ಡ್ರೋನ್ ಪ್ರತಾಪ್ ಎಂಟ್ರಿಯಾಗಿದೆ. ಇವರೆಲ್ಲರ ಆಗಮನದಿಂದ ಮನೆಯಲ್ಲಿ ಹೊಸ ಉಲ್ಲಾಸ ಕ್ರಿಯೇಟ್ ಆಗಿದೆ. ಮಾವ ಅಂತ ಸಂತು ಅನ್ನು Hanumantha ಕರೆದಿದ್ದಾರೆ. ಚುಟು ಚುಟು ಅಂತೈತೆ ಅಂತ ತನಿಷಾ ಜೊತೆಗೆ Hanumantha ಕುಣಿದು ಕುಪ್ಪಳಿಸಿದ್ದಾರೆ. ಮನೆಯಲ್ಲಿರೋ ಜೂನಿಯರ್ಗಳಿಗೆ ಹೊಸ ಟಚ್ ಕೊಡೋಕೆ ಈ ಸೀನಿಯರ್ಸ್ ಬಂದಿದ್ದಾರೆ. ಇವರ ಬಗೆಗಿನ ಇನ್ನಷ್ಟು ವಿವರ ಇಲ್ಲಿದೆ. ಸಿಂಗರ್ Hanumantha ಮನೆಯಲ್ಲಿ ಚೆನ್ನಾಗಿಯೇ ಆಡುತ್ತಿದ್ದಾರೆ. ಮನೆಗೆ ಬಂದ ತುಕಾಲಿ ಸಂತುಗೂ ಮಾವ ಅಂತಲೇ Hanumantha ಕರೆದಿದ್ದಾರೆ. ಇದರಿಂದ ತುಕಾಲಿ ಕೂಡ ಸಖತ್ ಡೈಲಾಗ್ ಹೊಡೆದಿದ್ದಾರೆ. ಮಾವ ಅಂತ ಹೇಳಿ ಮಾನಸಾಳನ್ನೇ ಮನೆಗೆ ಕಳಿಸಿದೀಯಲ್ಲೋ ಅಂತ ಜೋಕ್ ಮಾಡಿದ್ದಾರೆ. ಮನೆಗೆ ಬಂದ ತನಿಷಾ ಕುಪ್ಪಂಡ ಜೊತೆಗೆ Hanumantha ಡ್ಯಾನ್ಸ್ ಮಾಡಿದ್ದಾರೆ. ಚುಟು ಚುಟು ಅಂತೈತೆ ಹಾಡಿಗೇನೆ Hanumantha ಇಲ್ಲಿ ನೃತ್ಯ ಮಾಡಿದ್ದಾರೆ. ಆದರೆ ತನಿಷಾರಿಂದ ಸರಿಯಾಗಿ ರೆಸ್ಪಾನ್ಸ್ ಸಿಗದೇ ಇದ್ದಾಗ ಕಕ್ಕಾಬಿಕ್ಕಿ ಆಗಿರೋದೂ ಇದೆ. ಡ್ರೋನ್ ಪ್ರತಾಪ್ ಮನೆಗೆ ಕಾಲಿಟ್ಟಿದ್ದಾರೆ. ಮನೆಯ ಮಂದಿ ಜೊತೆಗೆ ಮಾತು ಕೂಡ ಆಡಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಪ್ರತಾಪಣ್ಣ ಅಂತಲೇ ಚೈತ್ರಾ ಹೇಳುತ್ತಾರೆ. ಆಗ ನೀವು ನನಗೆ ಅಣ್ಣ ಅಂತ ಕರೆಯಲೇಬೇಡಿ ಅಂತಲೇ ಪ್ರತಾಪ್ ಹೇಳ್ತಾರೆ. ಈ ಮಾತಿನಿಂದ ಮನೆಯ ಇತರ ಸದಸ್ಯರು ನಕ್ಕು ನಲಿಯುತ್ತಾರೆ. ಕಳೆದ ಸೀಸನ್ನಲ್ಲಿ ಸಂತು ಪಂತು ಸಖತ್ ಜೋಡಿಯಾಗಿದ್ದರು. ಹಾಗಾಗಿಯೇ ಅವರನ್ನ ಇಲ್ಲಿ ಮತ್ತೆ ಕರೆಸಿದ್ದಾರೆ. ಮೊದಲು ಸಂತು ಬಂದ್ರು, ಆಮೇಲೆ ಬೀನ್ ಬ್ಯಾಗ್ ಹಿಡಿದು Varthur Santhosh ಕೂಡ ಆಗಮಿಸಿದರು. ಇವರ ಆ ದಿನಗಳ ಬೀನ್ ಬ್ಯಾಗ್ ಆಟ ಇಲ್ಲಿ ಮತ್ತೆ ಆಗುವ ಹಾಗೆ ಇದೆ. ದೊಡ್ಮನೆಯಲ್ಲಿ ಸೀನಿಯರ್ ಮತ್ತು ಜೂನಿಯರ್ ಹೀಗೆ ಮುಖಾಮುಖಿ.